ಆಕಳ ಕುಡ್ದಾರ ಕುಡ್ದಿಲ್ಲ ಅವರು? ತಾಯಿ ಹಾಲ ಆಕಳ ಹಾಲ ಎಲ್ಲ ಒಂದೇನೆ ಅಲ್ಲ. करो, बंद करो, बंद करो, बंद करो.
ಇವ್ರನ್ನು ವಿಸಿಲಾಗಿದ್ದರು.
ಸರ್, ನಿನ್ನೆ ಗೋಗಳನ್ನು ಹಿಡಿದಾಗ, ನಮ್ಮ ಬಜರಂಗ ದಳದ ಹುಡುಗರು ಗೋ ಹಿಡಿದಾಗ, ಅವನು ಸಾಗಿಸ್ತಾ ಇದ್ದಾಗ ಪೊಲೀಸರು ಬಂದಿದ್ದರು. ಪೊಲೀಸ್ ಸಿಬ್ಬಂದಿಗೂ ಕೂಡ ಕಾಲಾರ್ ಹಿಡಿದು ಎಳೆದು ಹೊಡೆದ್ರು ನಮ್ಮ ಬಜರಂಗ ದಳದ ಕಾರ್ಯಕರ್ತರು. ಪೊಲೀಸರಿಗೇನೆ ಈ ರೀತಿ ಹೊಡ್ಯಾ ಮುಂದ ನಮ್ಮಂಥ ಕಾರ್ಯಕರ್ತರ ಗತಿ ಹೆಂಗಾಗ್ತತ್ರಿ?
ಎಲ್ಲ ವೆಪನ್ಸ್ ತೊಗೊಂಡ್ಬಂದಾರ ಸರ್. ಮತ್ತೆ
ಚಾಕು, ಚೂರಿ, ತಲವಾರ, ಬಂದೂಕ ಎಲ್ಲ ಇವೆ ರೀ.
ಒಬ್ಬರು ಮಾತಾಡತನ
ನಾವು ಗೋಗಳನ್ನು ರಕ್ಷಣೆ ಮಾಡ್ಲಿಕ್ಕೆ ಅವ್ರು ಹಿಡಿದು ಕಾನೂನು ಬಾಹಿರ ಇರ್ತಕ್ಕಂಥ ಗೋಗಳನ್ನು ನಾವು ತರಲಿಕ್ಕೆ ಹೊಂಟಿದ್ದೀವಿ. ಅದನ್ನು ಅವರು ತಡಿ ಹಿಡಿದು ಅಲ್ಲಿ ಹುಡುಗರು ಬಂದು, ಗುಂಡಾಗಳು ಬಂದು ಗುಂಡಾ ಮಾಡ್ತಾರೆ ಅಂದ ಬಳಕೆ, ಪೊಲೀಸರು ಅವರಿಗೆ ಅನ್ಸಕ್ತಾ ಇರಲ್ಲ ಅಂದ ಬಳಕೆ ಇದು ಯಾವ ರೀತಿ ನಡೆದದ್ದು ಇಲ್ಲಿ ಗುಲ್ಬರ್ಗದಾಗ? ಈ ರೀತಿ ನಡೆದಾಗ ಈಗ ಮೇಡಮ್ ಅವ್ರಿಗೆ ಅದೇ ಹೇಳಿಕೆ ಕರೀಲಿಕ್ಕೆ, ನಮಗೇನು ಬೇರೆ ಏನಿಲ್ಲ. ಅದಕ್ಕೆ ಇನ್ನು ನಾವು 25ರ ತನಕ ಅವ್ರಿಗೆ ಏನಾದ್ರು ಗಡುವು ಕೊಡ್ತಾ ಇದ್ದೀವಿ. ಅವ್ರಿಗೆ ಖುದ್ದು ಹೇಳಿ ನೋಡಿ ಮೇಡಮ್ ಅವರೇ, ಈ ರೀತಿ ಹಾಲಾತ್ ಆಗ್ತದಂತ ಇದನ್ನೇ ಏನದ ಆ ರೀತಿ.
ನೀವು ಓದ್ರಿ.
ಅಣ್ಣ, ಬರ್ಲಿ ಬರ್ಲಿ, ಇಬ್ರು ಬರ್ಲಿ.
ಇವರಿಗೆ ಮಾನ್ಯ ಜಿಲ್ಲಾಧಿಕಾರಿಗಳು ಕಲಬುರಗಿ. ವಿಷಯ: ಕಲಬುರಗಿಯಲ್ಲಿ ಗೋ ಹತ್ಯೆ ಮತ್ತು ಗೋ ಸಾಗಾಣಿಕೆ ಹೆಚ್ಚುತ್ತಿದ್ದು ಹಾಗೂ ಬಕ್ರೀದ್ ಹಬ್ಬದ ನಿಮಿತ್ತ ಕರ್ನಾಟಕ ಸರ್ಕಾರದ ಆದೇಶ ಸಂಖ್ಯೆ 69/2020ರ ನಿಯಮದಂತೆ ಗೋವುಗಳನ್ನು ವಧೆ ಮಾಡುವುದಕ್ಕೆ ಅನುಮತಿ ನೀಡದಂತೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಆದೇಶ ಹೊರಡಿಸುವ ಕುರಿತು.
ಓಪನ್ ಅದಲ್ಲ ರೀ ಮ್ಯಾಲ.
ಮಾನ್ಯರೇ, ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಕಲಬುರಗಿ ಜಿಲ್ಲೆಯಲ್ಲಿ ದಿನನಿತ್ಯ ಗೋ ಹತ್ಯೆ ಮತ್ತು ಗೋ ಸಾಗಾಣಿಕೆ ನಡೀತಾ ಇದೆ.
ಇಲ್ಲಿ ಮೇಲೆ ಇಳ್ದಾರ ನೋಡ.
ಇದೇ ಸಾಲಿನಲ್ಲಿ ಮುಸ್ಲಿಂ ಹಬ್ಬದ ಪ್ರಯುಕ್ತ ಗೋಗಳನ್ನು ವಧೆ ಮಾಡದಂತೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಆದೇಶ ಹೊರಡಿಸಿ ಕಟ್ಟುನಿಟ್ಟಿನ ಪಾಲನೆ ಮಾಡಬೇಕು. ಬಕ್ರೀದ್ ಹಬ್ಬದಲ್ಲಿ ಗೋವನ್ನು ವಧೆ ಮಾಡುವುದನ್ನು ಸಂಪೂರ್ಣ ನಿಷೇಧಿಸಿ ಸರ್ಕಾರಿ ಆದೇಶ ಸಂಖ್ಯೆ 69/2020ರ ಪ್ರಕಾರ ಸರ್ಕಾರದ ನಿಯಮಗಳಿಗೆ ದೂರದ ನಿಯಮಗಳನ್ನು ಸಂಪೂರ್ಣ ಪಾಲನೆ ಮಾಡಬೇಕು. ನಾವು ಪ್ರತಿ ವರ್ಷ ಕೂಡ ತಮಗೆ ಹಾಗೂ ಪೊಲೀಸ್ ಅಧಿಕಾರಿಗೂ ಮನವಿ ಪತ್ರ ಕೊಟ್ಟರೂ ಕೂಡ ಯಾವುದೇ ಕ್ರಮ ತೆಗೆದುಕೊಳ್ಳುತ್ತಿಲ್ಲ. ನಮ್ಮ ಮನವಿ ಪತ್ರಕ್ಕೆ ಬೆಲೆ ಇಲ್ಲದಂತೆ ನಿಮ್ಮ ಇಲಾಖೆಯಿಂದ ಕುಂಟು ನೆಪ ಮಾಡಿ ಅವುಗಳನ್ನು ಸಲೀಸಾಗಿ ತರುವುದನ್ನು ನೆಪ ಹೂಡಿ ಅವುಗಳನ್ನು ಹಾಗೆ ಬಿಟ್ಟು ಬಿಡ್ತಾ ಇದ್ದೀರಿ. ಮಹಾನಗರ ಪಾಲಿಕೆ ಆಯುಕ್ತರು ಕೂಡ ಗೋವಧೆ ಮಾಡುವುದಕ್ಕೆ ಕಿಟ್ ಬ್ಯಾಗ್ಗಳನ್ನು ಗೋವುಗಳನ್ನು ವಧೆ ಮಾಡುವಂತೆ ತ್ಯಾಜ್ಯ ಸರಬರಾಜು ಮಾಡಲು ವಾಮನವ್ಯವಸ್ಥೆ ಮಾಡ್ತಿದ್ದಾರೆ. ಇದಕ್ಕೆ ಹೊಣೆಗಾರರು ತಾವೆಂದು ಭಾವಿಸಲಾಗುತ್ತದೆ. ನಿಮ್ಮ ಇಲಾಖೆ, ಪೊಲೀಸ್ ಇಲಾಖೆ, ಮಹಾನಗರ ಪಾಲಿಕೆಯವರು ಹೇಳುವ ಪ್ರಕಾರ ಗೋವುಗಳನ್ನು ಸಾಕಲು ತಂದಿದ್ದರೆ ಗೋವುಗಳನ್ನು ಹತ್ಯೆ ಮಾಡದ ಹಾಗೆ ನೋಡಿಕೊಳ್ಳುವುದು ತಮ್ಮ ಇಲಾಖೆಯ ಜವಾಬ್ದಾರಿ ಆಗಿರುತ್ತದೆ. ತಮ್ಮ ಇಲಾಖೆಯಿಂದ ಪ್ರತಿ ತಿಂಗಳು 2 ಬಾರಿ ಮನೆ ಮನೆಗೆ ಹೋಗಿ ಗೋವುಗಳ ಆರೋಗ್ಯ ವೀಕ್ಷಣೆ ಮಾಡಬೇಕು. ಹಿಂದೂ ಸಂಪ್ರದಾಯ ಪ್ರಕಾರ ಪುರಾತನ ಕಾಲದಿಂದಲೂ ಗೋವುಗಳು ದೇವರ ಸ್ವರೂಪದ ಪೂಜಿಸುತ್ತಾ ಬಂದಿರುತ್ತೇವೆ. ಒಂದು ವೇಳೆ ನೀವೇನಾದರೂ ನಮ್ಮ ದೇವರ ಸ್ವರೂಪದಲ್ಲಿರುವ ಗೋವುಗಳನ್ನು ವಾಮಮಾರ್ಗದಿಂದ ಕಾನೂನು ಗಾಳಿ ತೋರಿ ಬಕ್ರೀದ್ ಹಬ್ಬಕ್ಕೆ ಗೋವನ್ನು ಬಲಿ ಕೊಟ್ಟರೆ ಸರ್ಕಾರಿ ಅಧಿಕಾರಿಗಳು ಯಾವುದೇ ಕುಂಟು ನೆಪ ಹೇಳದೆ ನಮ್ಮ ದೇವರ ಸ್ವರೂಪದಲ್ಲಿರುವ ಗೋವುಗಳನ್ನು ರಕ್ಷಣೆ ಮಾಡಬೇಕು. ಪ್ರಸ್ತುತ ಇದುವರೆಗೆ 3000ಕ್ಕೂ ಹೆಚ್ಚು ಗೋವುಗಳನ್ನು ನಗರಕ್ಕೆ ಬಂದಿರುತ್ತವೆ. ಮುಂದಿನ 3 ದಿನಗಳಲ್ಲಿ ಇವುಗಳ ಬಗ್ಗೆ ತನಿಖೆ ಮಾಡಿ ಕಾನೂನು ಕ್ರಮ ತೆಗೆದುಕೊಳ್ಳಬೇಕು. ಒಂದು ವೇಳೆ ತಾವು ಇದರ ಬಗ್ಗೆ ಸೂಕ್ತ ಕ್ರಮ ತೆಗೆದುಕೊಳ್ಳದಿದ್ದರೆ ಹೋರಾಟ ಮತ್ತು ಬಕ್ರೀದ್ ಹಬ್ಬ ಎಂದು ನಾವೆಂದು ಮುಂದಾಳತ್ವ ವಹಿಸಿ ಮುಸ್ಲಿಂ ಏರಿಯಾಗಳಿಗೆ ನುಗ್ಗಿ ನಾವು ಗೋವುಗಳ ರಕ್ಷಣೆ ಮಾಡುವ ಅನಿವಾರ್ಯತೆ ಇರುತ್ತದೆ. ಈ ಮೂಲಕ ತಮಗೆ ಜಿಲ್ಲಾಧಿಕಾರಿಗಳು ಮನವಿ ಮಾಡುತ್ತದೆ. ಇದರ ಧನ್ಯವಾದಗಳೊಂದಿಗೆ ಲಿಂಗರಾಜ್ ಅಪ್ಪಾಜಿ, ಪ್ರಾಂತ ಅಧ್ಯಕ್ಷರು ಶ್ರೀಮಂತ್ ನೌಲ್ದಿಯವರು, ಕಾರ್ಯದರ್ಶಿಗಳು ಅಶ್ವಿನ್ ಕುಮಾರ್ ಅವರು, ಮಾರ್ತಾಂಡ ಶಾಸ್ತ್ರೀಜಿಯವರು ಪ್ರಾಂತ ಅಧ್ಯಕ್ಷರು, ನಿವೃತ್ತ ಇಂಜಿನಿಯರ್ಗಳು, ಸಾಗರ್ ರಾಠೋಡ್ ಜಿಲ್ಲಾ ಗೋರಕ್ಷಾ ಪ್ರಮುಖರು. ನಾವು ಮನವಿ ಕೊಡೋದು ಇನ್ನೊಂದು ಏನಪ್ಪ ಅಂತ ಸರ್, ನಿನ್ನೆ ಘಟನೆ ಭಾಳ ವಿಪರ್ಯಾಸ. 1 ಮಿನಿಟ್ ಅಪ್ಪ ಮಾತಾಡ್ಬಿಡ್ರಿ. ವಿಷಯ ಸರ್ ಅವ್ರು ಬಂದಾರ, ಒಬ್ರು ವಿಷಯ ತಲುಪಿಸ್ಬೇಕು. ನಾವು ಟೈಮ್ ಕೊಡ್ಲಿಕತ್ತೀವಲ್ಲ ಅವರಿಗೆ. ನಿನ್ನೆ ವಿಷಯ ಸರ್ ಭಾಳ ಸೀರಿಯಸ್ ಆಗಿ ತಗೋಬೇಕು. ನಮ್ಮ ಕಾರ್ಯಕರ್ತರಂತೂ ನಿರಂತರ ಹೋರಾಟ, ನಾವು ಹೋರಾಟ ಮಾಡ್ಕೋತೆ ಬಂದಿರುವಂಥ ವ್ಯಕ್ತಿಗಳು. ಒಬ್ಬ ಪೊಲೀಸ್ ಇಲಾಖೆ ಅಧಿಕಾರಿಗಳನ್ನೇ ಕಾಲರ್ ಹಿಡಿದು ಕೆಳಗಿಳಿಸಿ ಅವ್ರನ್ನ ಹೊಡೆದು ಕಾನೂನು ಬಾಹಿರವಾಗಿ ಗೋವುಗಳನ್ನು ಒಯ್ತಿದ್ದಾರೆ. ಅದು ತಕ್ಷಣ ತಾವು ಸಂಬಂಧಪಟ್ಟ ಎಲ್ಲ ಜಿಲ್ಲಾ ವ್ಯಾಪ್ತಿಯಲ್ಲಿ ಬರುವಂಥ ಎಲ್ಲ ಕಡೆ ಚೆಕ್ ಪೋಸ್ಟ್ ಹಾಕಬೇಕು 3 ದಿನದಲ್ಲಿ. ಜೊತೆಗೆ ಸಿಬ್ಬಂದಿಗಳನ್ನು ನೇಮಕ ಮಾಡಬೇಕು, ಮಾಡಿ ಅಲ್ಲಿ CC camera ಅಳವಡಿಕೆ ಮಾಡಬೇಕು. ಇಲ್ಲದೆ ಹೋದಲ್ಲಿ ನಾವು ಎಲ್ಲ ಕಾರ್ಯಕರ್ತರು ಎಲ್ಲ ಚೆಕ್ ಪೋಸ್ಟ್ಗಳಿಗೆ ನಾವು ಮಂದಿ ನಿನ್ನೆ ಯಾವ ರೀತಿ ಗಲಾಟೆ ಆಗ್ತದೆ ಮತ್ತು ಗಲಾಟೆ ಆಗೋ ಸಂಭವ ಜಾಸ್ತಿ ಇದೆ. ಅದಕ್ಕೆ ಪೊಲೀಸ್ ಇಲಾಖೆಯವರು ನಾವು ತಕ್ಷಣ ಇದನ್ನು ಕೊಟ್ಟು ನಿನ್ನೇನು ಘಟನೆ ಆಗಿದೆಯೋ ಗಾಡಿಗಳು ಸಿಕ್ಕವು, ಆ ಗಾಡಿಯಲ್ಲಿ ಕನಿಷ್ಠ ಎಷ್ಟು ಆಕಳುಗಳಿತ್ತು ಅದನ್ನು ಕೂಡ ವರದಿಗಳು FIR ಆಗಿ ಆ ಆಕಳುಗಳನ್ನು ಗೋಶಾಲೆಗೆ ತಲುಪಿಸುವಂಥ ಕಾರ್ಯ ಆಗಿದೆ. ಮತ್ತು ಯಾವ ಆರೋಪಿಗಳು ನಮ್ಮ ಪೊಲೀಸ್ ಇಲಾಖೆಯವ್ರನ್ನ ಹಿಡಿದು ಇದು ಮಾಡಿದಾರಲ್ಲ, ಅವ್ರಿಗೆ ಕಠಿಣ ಶಿಕ್ಷೆ ಆಗಬೇಕು. ನಾವು ತಕ್ಷಣ 3 ದಿನದಾಗ ಇವಿಷ್ಟು ಕಾರ್ಯಕ್ರಮ ಆಗಲಿಲ್ಲ ಅಂದರೆ 29ನೇ ತಾರೀಕು ಜಿಲ್ಲಾಧಿಕಾರಿಗಳು ಮುತ್ತಿಗೆ ಹಾಕ್ತೀವಿ ಅಂತೇಳಿ ಎಲ್ಲ ಹಿಂದೂ ಪರ ಸಂಘಟನೆಗಳು ಅದ್ರ ಬಗ್ಗೆನೂ ಒಂದು ಸ್ವಲ್ಪ ಯೋಚನೆ ಮಾಡಬೇಕು.
ಆಮೇಲೆ ಏನು 3000ಕ್ಕಿಂತ ಹೆಚ್ಚು ಗೋಗಳು ಬಂದಾವ, ಅವ್ರ ರಕ್ಷಣೆ ಅಲ್ಲೇ.
ತಕ್ಷಣ ಪಾಲಿಕೆ ಅಧಿಕಾರಿಗಳು ಜಿಲ್ಲೆಯಲ್ಲಿ ಸಾಕಷ್ಟು ಗೋ ಸ್ಲಾಟರ್ಗಳಿದೆ ಕಾನೂನು ಬಾಹಿರವಾಗಿ RTI ಹಾಕಿರುವಂಥ ಎಲ್ಲ ನಮ್ಮಲ್ಲಿ ದಾಖಲೆಗಳು ಬೇಕಾದ್ರೆ ತಮ್ಮ ಸಾಕಷ್ಟು ಬಾರಿ ಸುಮಾರು ವರ್ಷದಿಂದ ಸಬ್ಮಿಟ್ ಮಾಡ್ತಾ ಬಂದೀವಿ. ಈ ಅರ್ಜಿಯನ್ನು ಒಂದು ಕಾಗದ ಅನ್ಕೊಳ್ದೇನೆ ಒಬ್ಬ ಸಕ್ರಿಯ ಹೋರಾಟಗಾರರದ ಒಂದು ಮನವಿ ಪತ್ರ ಅಂತ ತಿಳ್ಕೊಂಡು ಮುಂದೆ ಯಾವುದೇ ರೀತಿ ಜಿಲ್ಲಾ ಆಡಳಿತದಲ್ಲಿ ಒಂದು ವ್ಯವಸ್ಥೆ ಕೆಡಬೇಡ ಅಂತೇಳಿ ಒಂದು ಕಠಿಣ ತಗೋಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಂಡು.
ಈಗ ಬಂದಿರೋ ಗೋಗಳು ಎಷ್ಟದ್ರಿ? 3000ಕ್ಕಿಂತ ಹೆಚ್ಚಿನ ಗೋಗಳು ಬಂದಾವಲ್ರಿ ಏರಿಯಾ ವೈಸ್ ಫೋಟೋ ವಿಡಿಯೋ ಅದಾವ.
ಇದೊಂದು ಅರ್ಜಿ ಅಂತೇಳಿ ತಿಳಿಸ್ಕೋಬೇಡ ಸರ್, ದಯವಿಟ್ಟು ನಮ್ಮ ಕಳಕಳಿ ವಿನಂತಿ.
ನಾನು ಈಗಲೇ ಮೇಡಮ್ ಮೀಟಿಂಗ್ ಮುಗಿದ ತಕ್ಷಣ
ನಮಗೆ ಒಂದೇನಪ್ಪ ಅಂದ್ರೆ ಪೊಲೀಸ್ ನಮ್ಮನ್ನ ಟಚ್ ಮಾಡಿ ಹೊಡೆದಿದ್ದಾರೆ ಸಾಮಾನ್ಯ ಪೊಲೀಸ್ ಇಲಾಖೆಯವ್ರಿಗೆ ಈ ತರ ಮಾಡಿದ್ದಾರೆ. ಯಾವ ಜಿಲ್ಲೆ ಸರ್ ಇದು? ಯಾವ ಜಿಲ್ಲಾ ಆಡಳಿತ?
ಇಲ್ಲಿವರೆಗೂ ಸರ್ ಪೊಲೀಸ್ ಇಲಾಖೆ ನಮಗೆ ಭಾಳ ಸಪೋರ್ಟ್ ಮಾಡ್ಯದ್ರಿ, ಸಪೋರ್ಟ್ ಮಾಡಿಲ್ಲ ಅಂತ ಅವರು ಅವ್ರ ಮೇಲೆ ಕೈ ಮಾಡ್ತಾರ ಅಂದ್ರೆ ನಮ್ಮ ಹುಡುಗರಿಗೆಲ್ಲ ಭಾಳ ತ್ರಾಸ ಆಗೋದು.
ಪೊಲೀಸ್ ಇಲಾಖೆಯವ್ರು ಮಾಡಿ ನಮ್ಗೆ ಬಹಳ ಬೇಜಾರಾಗಿದೆ. ನಾವು ಹೋರಾಟ ಅಲ್ಲಿ ನಿನ್ನೆ ಮಾಡೋ ಕಾರಣನೇ ಅದೇ.
ನಿನ್ನ ರಾತ್ರಿ ನಾವು ಅಲ್ಲಿ ಹೋರಾಟವನ್ನು ಮಾಡಿದ್ವಿ.
ಪೊಲೀಸ್ ಇಲಾಖೆಯವ್ರ ಪಾಪ ಅವರು ಒಬ್ಬ ಏನವರು ಅವರು ನಾವು ಹೇಳಕ್ಕಾಗಿಲ್ಲ ಸರ್. ಅಧಿಕಾರಿಗಳಿಗೆ ಹಿಂಗಂದ್ರೆ ಸಾಮಾನ್ಯ ಕಾರ್ಯಕರ್ತರೇನು? ಜಿಲ್ಲಾಡಳಿತ ಏನು ವ್ಯವಸ್ಥೆ ಸರ್ ಇದು?
ಮತ್ತು ಗೋ ಹತ್ಯೆ ನಿಷೇಧ ಇದ್ರೂ ಕೂಡ ಬಹಳಷ್ಟು ಗೋ ಕಡಿತದ, ದಿನ ಆಗ್ತದ ಸರ್, ದಿನ 300-400 ಗೋಗಳು ಕಡಿತಾರೆ.
ನಮ್ಮ ಕಾರ್ಯಕರ್ತರು ಕಾನೂನು ಮಾರಿ ಯಾರು ಮಾಡಲ್ಲ ಸರ್.
ಹ್ಯಾಂಗ್ ಸರ್ ಕಾನೂನು ಇದ್ರು ಯಾಕೆ ಪಾಲನೆ ಆಗ್ತಾ ಇಲ್ಲ?
ಆದ್ರೆ ಕಾನೂನು ಇರುವಂತ ವ್ಯಕ್ತಿಗಳನ್ನೇ ಈ ತರ ಮಾಡಿದಾಗ ಸಾಮಾನ್ಯರ ಗತಿ ಏನಾಗಬೇಕು?
ಇಲ್ಲ, ಅದು FIR ಆಗಿದೆ. ಯಾರ
FIR ಅಲ್ಲ ಸರ್, FIR ಜೊತೆಗೆ ಯಾರನ್ನ ಅವ್ನಿಗೆ ತಕ್ಷಣ ಇದು ಪ್ರೊಡ್ಯೂಸ್ ಮಾಡಬೇಕು.
ಈಗ ಬಹುಸಂಖ್ಯಾತ ಹಿಂದೂಗಳು ಕಾನೂನು ಕೈ ತಗೊಂಡ್ರೆ ಏನ್ ಮಾಡ್ತೀರಿ ಅವ್ರಂಗೆ?
ಪ್ರೊಡ್ಯೂಸ್ ಮಾಡಿ ತಕ್ಷಣ ಆ ಗಾಡಿ ಓನರ್ ಮ್ಯಾಗ್ನು ಕೇಸ್ ಆಗ್ಬೇಕು. ಅಲ್ಲಿ ಎಷ್ಟು ಆಕಳಿದು ತಕ್ಷಣ ಅದು ನಮ್ಗೆ ವರದಿ ಬೇಕು ಸರ್.
ಅಲ್ಲ, ಈಗ ಬಂದಿರೋ ಆಕಳ ರಕ್ಷಣೆ ಆಗ್ಬೇಕು ಸರ್.
ಆ ಗೋಶ ನಿಂದ್ರಪ್ಪ, 1 ಮಿನಿಟ್ ಮಾತಾಡ್ಬಿಡ್ರು.
ಈಗ ಆಲ್ರೆಡಿ ನಿಮಗೆಲ್ಲ ಕೊಟ್ಟಿದ್ದೀವಿ ಸರ್ ಲಿಸ್ಟ್ ಇದು. ಈಗ ಬಂದಿರೋ ಎಷ್ಟು ಆಕಳವೋ ಆಕಳ ರಕ್ಷಣೆ ಆಗ್ಬೇಕು. ಅವ್ರು ಸಾಕ್ಲಕ್ ತಂದ್ರಲ್ರಿ, ಅವ್ರು ಸಾಕಲ್ಲ ಕಡಿಬಾರ್ದು.
ಏ ಸಮಾಧಾನ ಬಹಳ ಐತ್ರಿ ಜಿ. ಈಗ ಕೊಡ್ಬೇಕಾಗಿದ್ ಉತ್ತರ ಅವ್ರದಾಗಿದ್ರೆ ಉತ್ತರ ಕೊಟ್ರೆ ನಡೀತದ್ರಿ.
ಅದೇ ಜಿಮ್ಮೆದಾರಿ ಈಗ DC ಅವ್ರು ತಗೋಬೇಕು.
ಬಜರಂಗ ದಳ ಎಲ್ಲದಕ್ಕೂ ಸಿದ್ಧದ.
ಮನೆ ಮನೆ ಹೋಗಿ ಪರೀಕ್ಷಣೆ ಆಗ್ಬೇಕು, ಮನೆ ಮನೆ ಹೋಗಿ ಎನ್ಕ್ವೈರಿ ಆಗ್ಬೇಕು. ಎಷ್ಟು ಗೋಗಳವ ಮನ್ಯಾಗ, ಆ ಮನ್ಯಾಗ ಅಷ್ಟು ಗೋ ಜಿಂದ ಇರಬೇಕು. ಬಕ್ರೀದ್ ಆದ್ಮೇಲೆ ಅವಕ್ಕೆ ಏನ್ ಮಾರ್ಕೌಟ್ ಮಾಡ್ತಿರೋ, ಗೋಗಳಿಗೆ ಮಾರ್ಕೌಟ್ ಮಾಡ್ತಿರೋ, ಯಾವ ಥರ ಮಾಡ್ತಿರೋ ಗೊತ್ತಿಲ್ಲ. ಅವು ಗೋಗಳು ಹತ್ಯೆ ಆಗ್ಬಾರ್ದು.
ಯಾವುದೇ ರೀತಿ ಸ್ವಲ್ಪ ಅರ್ಜಿ ಕೊಟ್ಟು ಹೋಗಿದಾರೆ ಅಂತೇಳಿ ನಿರ್ಲಕ್ಷ್ಯ ಆಗ್ಬೇಡ ಸರ್.
ಹಂಗೇನಿಲ್ಲ,
ಇಲ್ಲ ಸರ್, ಯಾಕಂದ್ರೆ ಇದು ನಾವು ಪ್ರತಿ ವರ್ಷ ಕೊಡ್ತಾ ಇದ್ದೀವಿ ಸರ್. ಪ್ರತಿ ವರ್ಷನೂ ಇದೇ ನಾವು ಏನದ ಕೊಡ್ತೀವಿ, ಮನವಿ ಪತ್ರ ಕೊಡ್ತೀವಿ, ಒಯ್ದು ಖಾಲಿ ಮಾಡ್ತೀವಿ, ಅದು ಅಲ್ಲೇ ಬೀಳುತ್ತೆ. ಆ ರೀತಿ ದಯಮಾಡಿ ಕಳಕಳಿ ವಿನಂತಿ, ಈ ರೀತಿ ಇದಕ್ಕೆ ಡಸ್ಟ್ ಹಿಡಿಗುಡಿಬೇಡಿ, ಇದಕ್ಕೆ ಕಾನೂನು ಮಾಡಿ.
ಮತ್ತು ಜಿಲ್ಲೆಯಲ್ಲಿ ಅಶಾಂತಿ ವಾತಾವರಣ ಇವರೇ ಮಾಡಿದ್ರಂತೇಳಿ ತಾವು ಲುಕ್ಕಬೇಡ ಸರ್.
ಇಲ್ಲ ಇಲ್ಲ,
ನಾವು ಕಾನೂನು ಚೌಕಟ್ಟಿನಲ್ಲಿ ಮಾಡುವಂತ ಕಾರ್ಯಕರ್ತರು. ಕಾನೂನು ಬಾಹಿರವಾಗಿ ನಮ್ಮಲ್ಲಿ ಯಾರೇ ಇದು ಮಾಡಿದ್ರೆ ನಾವು ಅದಕ್ಕೆ ಪ್ರತಿ ಉತ್ತರ ಕೊಡಕ್ಕೆ ರೆಡಿ ಇರ್ತೀವಿ.
ಇಲ್ಲಿವರೆಗೂ ನಮ್ಮ ಕಾರ್ಯಕರ್ತರು ಏನ್ ಮಾಡ್ರ ಕೆಲಸ ಪೊಲೀಸ್ ಜೊತೆನೆ ಮಾಡ್ಯಾರ. ಪೊಲೀಸ್ ಬಿಟ್ಟು ಕಾನೂನು ಬಿಟ್ಟು
ನಿನ್ನಾದ್ರೂ ನಮ್ಮ ಕಾರ್ಯಕರ್ತರು ಯಾರು ನೇರ ಮಾಡಿಲ್ಲ.
ಸಪೋರ್ಟ್ ಮಾಡ್ಯಾರಲ್ಲ ಇವತ್ತು
ಇಲ್ಲ ಸರ್, ನಿನ್ನೆ ಆದ್ರೂ ಕೂಡ ಪೊಲೀಸ್ ಸಿಬ್ಬಂದಿಯವರಿಗೆ ಮಾಹಿತಿ ಕೊಟ್ಟು ಪೊಲೀಸ್ ಸಿಬ್ಬಂದಿಯವ್ರನ್ನ ಅವ್ರನ್ನೇ ಇದು ಮಾಡ್ಸೋಕ್ ಮಾಡಿದ್ದಾರೆ.
ಯಾವಾಗಲೂ ನಮಗೆ ಸಪೋರ್ಟ್ ಮಾಡ್ಯಾರ.
ನಮ್ಮವ್ರು ಯಾರು ಹೋಗಿ ಹಿಡಿದಿಲ್ಲ. ಕಾನೂನು ಯಾರು ನಮ್ಮ ಹುಡುಗರು ತಗೊಂಡಿಲ್ಲ
ಅಲ್ಲ, ಅದನ್ನೇ ಮಾಡಿ. ಈಗ ಹಂಗ ಏನಾರ ನಾವು ಹೇಳ್ತೀವಿ, ಡೈರೆಕ್ಷನ್ ಕೊಡ್ತೀವಿ, ಎಲ್ಲ ಚೆಕ್ ಮಾಡ್ಬೇಕು.
ಸರ್. ಈಗ ಇವ ಪೊಲೀಸ್ ರಾಘೋದು ವಿಡಿಯೋ ಕೊಡಪ್ಪ ಒಂದ್ ಸ್ವಲ್ಪ. ಇಲಾಖೆದವರು ವ್ಯಾನ್ ಅಲ್ಲಿ ಕುಂತಿದ್ದಾರೆ, ಅವ್ರ ಕಾಲರ್ ಹಿಡಿದು ಹೇಳಿದಾರೆ ಸರ್. ಪಾಪ ಅವ್ರು ಅಳ್ತಾ ಇದ್ರು ಪೊಲೀಸ್ ಇಲಾಖೆಯವರು. ಏನ್ ಸರ್ ಇದು ವ್ಯವಸ್ಥೆ?
ಅಟ್ಟರ ಮಟ್ಟಿಗೆ ಗುಂಡಾಗಿರ್ದಿ ಅದು ಸರ್.
ಸರ್ ಎಲ್ಲ ವೆಪನ್ಸ್ ತೊಗೊಂಬಂದ್ರಿ
ಗುಲ್ಬರ್ಗಾದ ಪಾಕಿಸ್ತಾನ ಅದ ಅಂಬುದು ಗೊತ್ತಾಗಲ್ಲ ಅದು.
ನಾವೇನಿದು ಅಫ್ಘಾನಿಸ್ತಾನದಾಗ ಇದ್ದೇವೋ ಪಾಕಿಸ್ತಾನದಾಗ
ಪೊಲೀಸರು ಇದ್ರು ವೆಪನ್ಸ್ ತೊಗೊಂಬರ್ತಾರ ಅಂದ್ರೆ ಎಷ್ಟು ಅವ್ರದ್ದು ದಬ್ಬಾಳಿಕೆ
ಎಲ್ಲಿದೆ ಜಮ್ಮು ಕಾಶ್ಮೀರ ಕಾ ಬೌಂಡ್ರಿ ಇದೆ ನಾವು.
ಅಲ್ಲೇ ನೋಡಿ ಸರ್,
ಅವ್ರಿಗೆ ಬೆಲೆ ಇಲ್ಲ ಸರ್, ಕಾಕಿ ಡ್ರೆಸ್ಸಿಗೂ ಬೆಲೆ ಇಲ್ಲ.
ಏ ಇಲಾಖೆದವ್ರು ತೋರ್ಸಪ್ಪ ರಾಘವ್.
ಅಲ್ಲ, ಆರ್ಮಿಗಳಿಗೆ ಇಲ್ಲಿ ಪೊಲೀಸ್.
ಅವ್ರ ಪಾಪ ಅವ್ರು ಮಾತಾಡಕತ್ತಿಲ್ಲ ಸರ್, ಅವರು ಮಾತಾಡಕ್ಕಾಗಿಲ್ಲ. ಅವ್ರು ಬ್ಯಾಚ್ ತೋರ್ಸ್ಯಾರ ಬರೀ, ಅವ್ರು ಬ್ಯಾಚ್ ನೋಡತ್ತೀವಿ. ಅವ್ರಿಗೆ ಹಿಂಗ್ ಸಾಮಾನ್ಯ ಹಚ್ಚಿ ಕಲರ್ ಹಿಡಿದಾರೆ ಸರ್.
ಅತ್ಲಾಪರಿ ಗುಂಡಾಗಿರ್ದಿ ನಡೆದ ಸರ್ ಕಲಬುರ್ಗಿ.
ಪೊಲೀಸರಿಗೆ ಚಾಕು ಪುರಿ ಹಸ್ತಾರಂದ್ರೆ ಹೆಂಗೆ?
4 ವರ್ಷ ಪೊಲೀಸರು ಗಾಡಿ ಇದುವರೆಗೂ ಹಿಂಗ ಅಲ್ಲ.
ಇವೆಲ್ಲ.